ಹಾಗೆ ಈ ಮೂವಿಯ ಮುಖ್ಯ ಭೂಮಿಕೆಯಲ್ಲಿ ಮಾಡಿದಂಥ ಹರ್ಷಿತಾ, ತುಂಬ ಜನ ಇಂಡಸ್ಟ್ರಿ ಅವರು ಇದು ಫಸ್ಟ್ ಮೂವಿಯಲ್ಲಿ ಒಬ್ರು ಆಕ್ಟ್ ಮಾಡ್ದಂಗೆ ಅನಿಸ್ತಾ ಇಲ್ಲ, ತುಂಬಾ ಅನುಭವ ಇದ್ದು ಮಾಡ್ದಂಗೆ ಇದೆ ಅಂತ ಹೇಳ್ಬಿಟ್ಟು ತುಂಬಾನೇ ಕಮೆಂಟ್ಸ್ ಆಗಿರ್ಬೋದು, ಅವ್ರಿಗೂ ಬಂದಿರುತ್ತೆ, ನನಗೂ ಬಂದಿತ್ತು. ಹಾಗಾಗಿ ಕಮರ್ಷಿಯಲ್ ನಾವು ಹಿಟ್ ಆದ್ವಿ ಅಂತ ಇದು ಖಂಡಿತವಾಗಿಯೂ ಅಲ್ಲ ಸಕ್ಸಸ್ ಮೀಟು, ಅದಿನ್ನು ಆಗಬೇಕು. ಆದರೆ ಒಂದು ಎಲ್ಲ ರೀತಿಯ ಪ್ರೆಸ್ ಅವರು ತುಂಬಾ ಜನ ಅಪ್ರಿಷಿಯೇಟ್ ಮಾಡಿದ್ರು. ಯಾಕಂದ್ರೆ ಅವರ ಪ್ರೀತಿ ನನ್ನ ಇಂಡಸ್ಟ್ರಿಗೆ ಬಂದಾಗಿನಿಂದನೂ ಇತ್ತು. ನಾನು ಸ್ಟಾರ್ಟಿಂಗ್ ಬಂದಾಗ ನನ್ನ ಕರೆದು ಬಿಟ್ಟು, ನೋಡು ನೀನು ಒಳ್ಳೆ ಆ್ಯಕ್ಟ್ರು, ನಿನ್ನ ಲ್ಯಾಂಗ್ವೇಜ್ ಸ್ವಲ್ಪ ಈ ಥರ ಇದೆ, ಇದನ್ನು ಸರಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕರೆದು ಕೂರಿಸಿ ಏನೇನು ತಪ್ಪುಗಳು ನಡೀತಿದೆ, ನೀನೇನು ಸರಿ ಮಾಡ್ಕೋಬೇಕಂತ ಹೇಳ್ಬಿಟ್ಟು ನನ್ನ ಬೆನ್ ತಟ್ಟಿದವರು ನಮ್ಮ ಮಾಧ್ಯಮ ಮಿತ್ರರು. ನಾನು ಯಾವತ್ತೂ ಕೂಡ ಅವರಿಗೆ ಮನ್ಸಾರೆ ಅವರನ್ನೆಲ್ಲ ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಹತ್ರ ಎಲ್ಲರೂ ಕೇಳ್ಕೊಳ್ಳೋದು ಏನಂತಂದ್ರೆ, ಮೂವಿ ತುಂಬಾ ಚೆನ್ನಾಗಿದೆ ಅಂತ ನೋಡ್ಕೊ ಬಂದವರು ನಿಜವಾಗ್ಲೂ ಇಷ್ಟಪಡ್ತಿದ್ದಾರೆ. ನಿಜವಾಗ್ಲೂ PVR ಅನ್ನ ನಿಲ್ಸ್ಬೇಕಂತ ಹೇಳ್ಬಿಟ್ಟು ನಾವೇ ಎಲ್ಲೆಲ್ಲ ಕಡೆ ಒಂದು 10-10 ಟಿಕೆಟ್ ಮಾಡ್ತಿದ್ದೀವಿ, ಸುಳ್ಳು ಹೇಳ್ಬಾರ್ದು, ನಾವು ಮಾಡ್ತಿದ್ದೀವಿ. ಆದ್ರೆ ಆ 10 ಟಿಕೆಟ್ ಬಿಟ್ಟು ಮೊನ್ನೆ GT 40 walking ಬಂದಿದೆ, ನಿನ್ನೆ ಕನಕಪುರ ಫಾರಂ ಮಾಲಲ್ಲಿ 40ರಿಂದ 45 ವಾಕಿಂಗ್ ಬಂದಿದೆ. ಇದೆಲ್ಲ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಖಂಡಿತವಾಗಿ ಈ ಮೂವಿ ನಿಲ್ಲುತ್ತೆ, ಇದಕ್ಕೆ ಸ್ವಲ್ಪ ಸಪೋರ್ಟ್ ಬೇಕಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇವತ್ತು ನಾನು ಬೆಳಿಗ್ಗೆನೆ ದಯಾಲ್ ಸರ್ಗೆ ಫೋನ್ ಮಾಡಿಬಿಟ್ಟು, ಸರ್ ಮೂವಿ ಈ ಥರ ಈ ಥರ ಇದಿದೆ, ಸ್ವಲ್ಪ ಅದನ್ನ ನಿಲ್ಸೋಕೆ ನಿಮ್ಮ ಸಹಕಾರ ಬೇಕಂತ ಕೇಳ್ಕೊಂಡೆ. ಅವ್ರು ಓಕೆ ಅಂದ್ರು. ಹಾಗೆ ಗುರುದೇಶ್ ಪಾಂಡೆ ಸರ್ಗೂ ಫೋನ್ ಮಾಡಿದೆ. BK Gangadhar ಅವರು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಒಂದು ಒಳ್ಳೆಯ ಮೂವಿ ಆದಷ್ಟು ಇನ್ನೂ ಜನಗಳಿಗೆ ತಲುಪಬೇಕಂದ್ರೆ ನಾವು ನಿಮ್ಮ ಮುಖಾಂತರನೇ ತಲುಪಿಸ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಚಿಕ್ಕದಾದ ಸಕ್ಸಸ್ ಮೀಟ್ನ ಇಲ್ಲಿ ನಾವು ಆಯೋಜನೆ ಮಾಡಿದ್ವಿ. ಸೊ ನಿಮ್ಮ ಮುಖಾಂತರ ಇನ್ನೂ ಆದಷ್ಟು ಜನ ಬಂದು ಈ ಮೂವಿನ ನೋಡಂಗಾಗ್ಲಿ, ಕಮರ್ಷಿಯಲ್ ಸಕ್ಸಸ್ ಆಗಲಿ, ಇನ್ನು ಈ ಮೂವಿ ಜಾಸ್ತಿ ತಲುಪಲಿ. ತಲುಪಿದ ಮೇಲೆ ಒಳ್ಳೆ ಕಮರ್ಷಿಯಲ್ ಸಕ್ಸಸ್ ಆದ್ಮೇಲೆ ನಾವು ಇನ್ನೊಂದು ಮೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. Thank you. ಇನ್ನು ಡೈರೆಕ್ಟ್ ಮಾತಾಡ್ತಾರೆ ನಮ್ಮ ಮೂವಿ ಮಂಜ.
ನಮಸ್ಕಾರ. ಇದು ಫಸ್ಟ್ ಇದೇನೋ ಒಂದು ಇಲ್ಲಿ ಬಂದು ಒಂದು ಮೂವಿ ಮಾಡಿ ಅದು ರಿಲೀಸ್ ಆಗುವಾಗ ಹೇಗೋ ಏನೋ, ಅದು ಯಾರು ಸಪೋರ್ಟಿಗೆ ಬರ್ತಾರೆ, ಯಾರು ನಮ್ಮ ಜೊತೆ ನಿಲ್ತಾರೆ, ಈ ಮೂವಿ ಬಗ್ಗೆ ಯಾರು ಮಾತಾಡಲ್ವೇನೋ ಅಂತ ಒಂದು ಭಯ ಇತ್ತು. ಆದರೆ ಯಾವತ್ತು ನಾವು ಅದು ಫಸ್ಟ್ ಪ್ರೀಮಿಯರ್ ಶೋ ಮಾಡಿದ್ವೋ ಅವತ್ತು ನೀವು ನಮ್ಗೆ ಕೊಟ್ಟಂತ ಒಂದು ರೆಸ್ಪೆಕ್ಟು, ಒಂದು ಒಳ್ಳೆ ಪ್ರಯತ್ನ ಇದು. ಅಂದ್ರೆ ಒಂದಷ್ಟು ಜನ ಒಂದು ಈ ತರ ಮಾಡ್ಬೋದಿತ್ತು, ಇನ್ನು ಈ ತರ ಮಾಡ್ಬೋದಿತ್ತು ಅಂತ ತುಂಬಾ ಕಾಳಜಿ ತೋರಿಸಿ ಮಾತಾಡಿದ್ರಲ್ಲ, ಅವತ್ತೇ ನನ್ನ ಹೃದಯ ತುಂಬಿ ಬಂತು. ಅಂದ್ರೆ ಇಂಡಸ್ಟ್ರಿಗೆ ಬಂದಾಗ ಒಂದು 8 ವರ್ಷ ಹಿಂದೆ ಇಂಡಸ್ಟ್ರಿಗೆ ಬಂದಾಗ ಒಬ್ನೇ ಇದ್ದೆ. ಅಲ್ಲಿಂದ ಒಂದು ಬರ್ತಾ ಬರ್ತಾ ಕೆಲಸ ಮಾಡ್ತಾ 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 ಒಂದು ಈಕ್ವಲ್ ಮೈಂಡೆಡ್ ಪೀಪಲ್ ಅಂತ ಇರ್ತಾರಲ್ಲ, ಅವರು ನಮ್ ಜೊತೆ ಜಾಯಿನ್ ಆಗ್ತಾ ಹೋದ್ರು. ಸೊ ಒಂದಷ್ಟು ಸಮಯ ಕಳೆದು ಎಲ್ಲಾರು ಸೇರಿ ನಾವೊಂದು ಅಟೆಂಪ್ಟ್ ಮಾಡೋಣ, ಒಂದು ಪ್ರಯತ್ನ ಪಡೋಣ ಇರೋದ್ರಲ್ಲಿ ಅಂತ ಒಂದು ಡಿಸೈಡ್ ಮಾಡಿದ್ವಿ. ಸೊ ಆ ತಂಡವಾಗಿ ಒಂದು ಪ್ರಯತ್ನ ಮಾಡಿದ್ವಿ. ಬಟ್ ಆ ಪ್ರೀಮಿಯರ್ ಶೋ ನಂತರ ನೀವೆಲ್ಲರೂ ನಮ್ ತಂಡ ಆಗಿ ನಿಂತ್ರಲ್ಲ, ಅದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದ. ಸೊ ಆಮೇಲೆ ಅದೇ ಇಂಡಸ್ಟ್ರಿಯಲ್ಲಿ ಆಕ್ಚುಲಿ ನಮಗೆ ಅಷ್ಟೊಂದು ದೊಡ್ಡ ಐಡೆಂಟಿಟಿ ಇರಲಿಲ್ಲ. ಮಂಜಣ್ಣ ಗೊತ್ತು ಎಲ್ರಿಗೂ, ಯಶಣ್ಣ ಒಂದಷ್ಟು ಕೆಲಸ ಮಾಡಿದ್ದಾರೆ, ನಮ್ಮ ತಂಡದಲ್ಲಿರೋ ಒಂದಷ್ಟು ಜನ ಕೆಲಸ ಮಾಡಿದ್ದಾರೆ. ಆ ಟೈಮಲ್ಲಿ ಒಂದು ಇಂಡಸ್ಟ್ರಿಯಲ್ಲಿ ಇದೊಂದು ಹೊಸ ಸಿನಿಮಾ ಬರ್ತಿದೆ ಅಂದಾಗ ಒಂದು ಐಡೆಂಟಿಟಿ ಬೇಕಿತ್ತು. ಆ ಟೈಮಲ್ಲಿ ಫಸ್ಟ್ ಸುನಿ ಸರ್ ನಿಂತರು ನಮ್ಮ ಜೊತೆ. ಸುನಿ ಸರ್ ಸಿನಿಮಾ ಇಷ್ಟಪಟ್ಟು ಈ ತರ ಪ್ರಯತ್ನಗಳು ಕನ್ನಡದಲ್ಲಿ ಬರಬೇಕು. ಅವ್ರು ಹೇಳೋದು ಒಂದೇ ಮಾತು, ಈ ತರ ಈ ನಿಮ್ದೊಂದು ಸಿನಿಮಾ ಅಲ್ಲ, ಈ ತರ ಒಂದು 10 ಸಿನಿಮಾ ಬರಬೇಕು. 10 ಸಿನಿಮಾ ಬ್ಯಾಕ್ ಟು ಬ್ಯಾಕ್ ಬಂದಾಗ ಹೊಸಬ್ರ ಸಿನಿಮಾನ ಜನ ಟ್ರಸ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಹೇಳ್ತಾ ಅವ್ರು ನಮ್ಮ ಬೆನ್ನಿಗೆ ನಿಂತರು. ಆಮೇಲೆ KVN Supreeth sir, BK Gangadhar sir ಅವರೆಲ್ಲ ಸಪೋರ್ಟಿಗೆ ನಿಂತಿದ್ದಕ್ಕೆ ನಾವು ಇವಾಗ ಒಂದು ಕರ್ನಾಟಕದಾದ್ಯಂತ ಒಂದು ರಿಲೀಸ್ ಮಾಡಕ್ ಸಾಧ್ಯ ಆಯ್ತು. ಸೊ ಅವರಿಗೆಲ್ಲ thanks ಹೇಳ್ತೀನಿ. ಆಮೇಲೆ ಅದೇ ಪ್ರೀಮಿಯರ್ ಶೋ ಆದ್ಮೇಲೆ, ನೆಕ್ಸ್ಟ್ ರಿಲೀಸ್ ಆದ್ಮೇಲೆ ಒಂದಷ್ಟು ಜನ ಸಿನಿ ಪ್ರೇಮಿಗಳು ಏನು ಈ ನಮ್ ಟ್ರೈಲರು ಅದು ಇದು ನೋಡ್ಕೊಂಡು ಬಂದಿದ್ರು, ಅವರೆಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲರೂ ಮೆಸೇಜ್ ಮಾಡಿ ಚೆನ್ನಾಗಿದೆ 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 ಅಂತ ಹೇಳ್ತಿದ್ದಾರೆ. ಸೊ ಇವತ್ತಿನ ಉದ್ದೇಶ ಏನಂದ್ರೆ ಆ ಜನರದ್ದೊಂದು ಪ್ರೀತಿ ಇದೆಯಲ್ಲ, ಆ ಜನರು ಖುಷಿ ಪಟ್ಟು ನಮಗೊಂದು ಇದು ಮಾಡಿದ್ದಾರೆ, ಇದು ಇನ್ನಷ್ಟು ಜನರಿಗೆ ತಲುಪಬೇಕು ನಿಮ್ಮ ಮೂಲಕ ಅನ್ನೋದಷ್ಟೇ ಇವತ್ತಿನ ಉದ್ದೇಶ. ಆಮೇಲೆ ಪಾಪ ತುಂಬಾ ಜನ ಒಂದ್ ಹೇಳ್ತಿದ್ದಾರೆ ಏನಂದ್ರೆ, ಒಂದು ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು, ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು ಅಂತ ಹೇಳ್ತಿದ್ದಾರೆ. ಆಕ್ಚುಲಿ ನನಗೆ ಮನ್ಸಿಗೆ ಅದನ್ನ ಒಪ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಯಾಕೆ ಒಂದು ಚೆನ್ನಾಗಿರೋ ಒಂಚೂರು ಚೆನ್ನಾಗಿದ್ರೆ ಯಾಕೆ ಮಲಯಾಳಂ ಸಿನಿಮಾ ಅಂತ ಹೇಳ್ಬೇಕು? ಸೊ ನಂದು ಒಂದೇ ಒಂದು ಆಸೆ ಇದೆ ಏನಂದ್ರೆ, ಇನ್ನೊಂದು 5 ವರ್ಷ 10 ವರ್ಷ ಕಳೆದ್ಮೇಲೆ ಒಂದು ಚೆನ್ನಾಗಿರೋ ಸಿನಿಮಾ ನೋಡಿದ್ರೆ ಹೊರಗಡೆ ಅವ್ರು ಇದು ಕನ್ನಡ ಸಿನಿಮಾ ನೋಡ್ದಂಗಾಯ್ತು ಅಂತ ಹೇಳ್ಬೇಕು. ಅಲ್ಲಿ ತನಕ ನಮ್ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಅಲ್ಲಿ ತನಕ ಹೊಸಬ್ರನ್ನ ನೀವು ಪ್ರೋತ್ಸಾಹ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹಿಂದೆ ಎಲ್ಲ ಆ ಮಾತಿತ್ತು.
ಹೌದು ಹೌದು ಸರ್, ಹೌದು ಹೌದು, ಖಂಡಿತ. ಈಗ ಮಲಯಾಳಂ ಸಿನಿಮಾ ನೋಡ್ದಂಗಾಯ್ತು ಅನ್ನೋದನ್ನ ಎಪ್ರಿಶಿಯೇಷನ್ ಆಗಿ ಎಲ್ರು ನಂಗೆ ಹೇಳ್ತಿದ್ದಾರೆ. ಬಟ್ ಅದನ್ನ ಎಪ್ರಿಶಿಯೇಟ್ ಆಗಿ ತಗೊಳಕ್ಕೆ ನನ್ ಮನ್ಸು ಒಪ್ತಾ ಇಲ್ಲ. ಯಾಕೆ ನಮ್ ಸಿನಿಮಾನ ಯಾಕೆ ಮಲಯಾಳಂ ಸಿನಿಮಾ ನೋಡ್ದಂಗ ಆಗ್ಬೇಕು? ಅಂದ್ರೆ ಈಗ ಹೊರಗಡೆ ಅವ್ರು ಯಾಕೆ ಹೇಳ್ಬಾರ್ದು, ಒಳ್ಳೆ ಸಿನಿಮಾ ನೋಡಿ ಓ ಇದು ಕನ್ನಡ ಸಿನಿಮಾ ನೋಡ್ದಂಗಿದೆ ಅಂತ ಯಾಕೆ ಹೇಳ್ಬಾರ್ದು?
ಅದೇ ಹೇಳೋ ಕಾಲ ಬರ್ಲಿ, ಒಪ್ಕೊಳ್ಳೋಣ. ಹಿಂದೆ ಕನ್ನಡ ಸಿನಿಮಾ ನೋಡಿ ಕನ್ನಡ ಸಿನಿಮಾ ನೋಡ್ಕೊಂಬನ್ನಿ ಅಂತ ಹೇಳ್ತಾ ಇದ್ರು ಬಹಳಷ್ಟು ಜನ.
ಹೌದು ಹೌದು, ಖಂಡಿತ ಆ ಕಾಲ ಇತ್ತು ಸರ್. ಅಂದ್ರೆ ಹೌದು, ನಾನು ಇವ್ರದ್ದು ಒಂದಷ್ಟು ತಮಿಳ್ ಇಂಡಸ್ಟ್ರಿ ಅವ್ರದ್ದು ಇಂಟರ್ವ್ಯೂ ಅಲ್ಲೆಲ್ಲ ನೋಡ್ತಾ ಇದ್ದೆ.
ಚೆನ್ನೈಯಿಂದ ಡೆಲ್ಲಿಯಿಂದ ಬಂದು ರಾತ್ರಿ ಸ್ಟೇ ಆಗ್ತಿದ್ರಂತೆ.
ಅವರು ಕಾರ್ ಹಾಕೊಂಡು ಬರ್ತಿದ್ರಂತೆ ಇಲ್ಲಿಗೆ, ಅಂದ್ರೆ ನಮ್ಮ ಹಿರಿಯರ ಚಿತ್ರ ರಿಲೀಸ್ ಆಗಿದೆ. ಸೊ ಅಂದ್ರೆ ಈಗ ಏನಾಗ್ತಿದೆ ಅಂದ್ರೆ, ಒಂದು ವಿಷಯ ನಾನು ಇದು ಹೇಗೆ ಮಾತಾಡ್ಬೋದು ಇಲ್ವೋ ಗೊತ್ತಿಲ್ಲ, ಖಂಡಿತ ನಮ್ಮ ಒಂದಷ್ಟು ಜನ
ವಿಮರ್ಶೆ ಬರ್ದವ್ರು ಯಾರು ಹಂಗಂದ್ರ? ಯಾರು ಅಂದಿಲ್ಲ.
ಇಲ್ಲ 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 ಸರ್, ಇಲ್ಲ ಇಲ್ಲ, ಖಂಡಿತ ಖಂಡಿತ ವಿಮರ್ಶೆ ಬರೆದವ್ರು ಯಾರು ಅಂದಿಲ್ಲ.
ಅದನ್ನೇ
ನಾನು ಜನರ ಅಭಿಪ್ರಾಯದ ಬಗ್ಗೆ ಮಾತಾಡಿ, ನಾನು ಫಸ್ಟಿಗೆ ಹೇಳಿದೆ ಇದು ಜನರ ಅಭಿಪ್ರಾಯ, ನಂಗೆ ಜನರಿಂದ ಈ ತರ ಮಾತು ಬಂತು, ಬಟ್ ಆ ಮಾತು ಚೇಂಜ್ ಆಗ್ಬೇಕು ಅಂತ ನನ್ನ ಪರ್ಸನಲ್ ಅಭಿಪ್ರಾಯ ಹೇಳಿದ್. ನಾನು ವಿಮರ್ಶೆ ಬರೆದವ್ರು ಖಂಡಿತ ಅಂದಿಲ್ಲ.
ಆಗತ್ತೆ ಬಿಡಿ. ನಿಮ್ಮ ಥರದ ಎಫರ್ಟ್ಗಳೆಲ್ಲ ಇದ್ರೆ ಇವಾಗ ನೀವು ಕ್ಲೈಮ್ಯಾಕ್ಸ್ ಒಂದೇ ಪ್ಲಾನ್ ಮಾಡ್ಕೊಂಡಿದ್ರೆ ಬೇರೆ ಏನಾದ್ರು ಪ್ಲಾನ್ ಇತ್ತ ನಿಮ್ಗೆ?
ಇಲ್ಲ ಸರ್, ಇಲ್ಲ. ಆಕ್ಚುಲಿ ನಂದು ಇಡೀ ಸಿನಿಮಾದ ಉದ್ದೇಶ ಏನಿದ್ದಿದಂದ್ರೆ, ನೇಚರ್ is ultimate ಅಂತ. ಅಂದ್ರೆ ಈಗ ನಮ್ದು ಇದ್ರಲ್ಲಿ ಏನಂದ್ರೆ ಹಿಸ್ಟ್ರಿ ನಾವು ಎವಲ್ಯೂಷನ್ ನೋಡಿದ್ರೆ ಒಂದ್ ಟೈಮಲ್ಲಿ ಭೂಮಿ ತುಂಬಾ ಡೈನೋಸರ್ಸ್ ಇತ್ತು. ಆ ಡೈನೋಸರ್ಸ್ ಹೆಂಗಂದ್ರೆ ಪ್ರಕೃತಿಗೆ ಅಪಾಯ ಅನ್ನೋ ರೀತಿ ಇತ್ತು. ಅವಾಗ ನೇಚರೇ ಅದನ್ನ ನಾಶ ಮಾಡ್ತು, ಯಾರೋ ನಾಶ ಮಾಡಿ ನೇಚರೇ ನಾಶ ಮಾಡ್ತು. ಹಾಗೆ ಇವಿಲ್ ಏನಿದೆ ಅದನ್ನ ನಾಶ ಮಾಡೋಕೆ ಒಬ್ಬ ಹೀರೋನೇ ಹುಟ್ಟಬೇಕಾಗಿಲ್ಲ, ಪ್ರಕೃತಿನೇ ನಾಶ ಮಾಡುತ್ತೆ ಅದು.
ಇನ್ನೊಂದು ಇವಿಲ್.
ಅದು ಯಾವಾಗ ಅವನು ಅಪಾಯಕಾರಿ ಆದಾಗ ಪ್ರಕೃತಿನ ನಾಶ ಮಾಡಿ. ನಮ್ಮ ಇಡೀ ಸಿನಿಮಾದಲ್ಲಿ ಹೀರೋ ಹೊಡಿಯಲ್ಲ ವಿಲನ್ನ, ಅಥವಾ ಹೀರೋಯಿನ್ ಆಕ್ಚುಲಿ ಹೀರೋಯಿನ್ ಸಾಯಿಸಲ್ಲ, ಆಕ್ಚುಲಿ ಪ್ರಕೃತಿನೇ ಸಾಯಿಸೋದು, ಅಂದ್ರೆ ಯೂನಿವರ್ಸ್ ಸಾಯಿಸೋದು. ಸೊ ಇದು ನಂದು ಇಡೀ ಸಿನಿಮಾದ ಉದ್ದೇಶ ಆಗಿತ್ತು. ಸೊ ಇಡೀ ಸಿನಿಮಾ ಕ್ಲೈಮ್ಯಾಕ್ಸ್ ನಾನು ಅದೇ ತರ ಬರ್ಕೊಂಡಿದ್ದೆ, ಏನು ಚೇಂಜ್ ಆಗಿಲ್ಲ. ಅಂದ್ರೆ ಕಡೆ ಶಾರ್ಟ್ ಅಲ್ಲಿ ನಾನೇನು ಇದನ್ನ ತೋರಿಸ್ತೀನಿ, ಅದು ನಾನು ಪ್ರಕೃತಿ ಅಂತ ತೋರಿಸಿರೋದು. ಅಂದ್ರೆ ಅದೊಂದು ಡ್ರೋನ್ ಶಾಟ್ ಬರುತ್ತಲ್ಲ, ಇವ್ರ ಮನೆಗೆ ಹೋದ್ಮೇಲೆ ಒಂದು ಡ್ರೋನ್ ಶಾಟ್, ಅಲ್ಲಿ ನಾನು ಏನು ಬರ್ದಿಲ್ಲ ಅಷ್ಟೇ. ಅಂದ್ರೆ ಜನರು ಏನ್ ಅರ್ಥ ಮಾಡ್ಕೋತಾರೆ ನೋಡೋಣ ಅಂತ ಏನು ಬರ್ದಿಲ್ಲ. ಬಟ್ ಅದ್ ನಾನು ಹೇಳಿರೋದು ನೇಚರ್ is ultimate, ನೀನ್ ನೇಚರ್ಗಿಂತ ಉಲ್ಟಾ ಹೋಗಕ್ಕಾಗಲ್ಲ. ಅಂದ್ರೆ ನೇಚರ್ಗೆ ನಾವು ಹೆಣ್ಣು ಅಂತಾನೂ ಅಂತೀವಿ, ಹೆಣ್ಣಿಗೂ ಪ್ರಕೃತಿ ಅಂತೀವಿ. ಸೊ ಇವ್ರ ಮೂಲಕ ಕೊಲ್ಸಿ ನಾನು ಹೇಳಿರೋದು ನೇಚರ್ is ultimate. ನೀನ್ ಮನುಷ್ಯ ಎಷ್ಟೇ ಹಾರಾಡಿದ್ರು ನೇಚರ್ ಯಾವಾಗ ಮನ್ಸು ಮಾಡುತ್ತೆ ಯಾವಾಗ ನಿನ್ನನ್ನು ಮುಗಿಸುತ್ತೆ ಅನ್ನೋದೇ ನನ್ನ ಉದ್ದೇಶ ಆಗಿತ್ತು, main purpose of the story.
ಆದರೂ ಆ ಕ್ಯಾರೆಕ್ಟರ್ಗೆ ಒಂದು ಪಾಪ ಪ್ರಜ್ಞೆ ಅನ್ನೋದಿರುತ್ತೆ, ಅಯ್ಯೋ ಹೀಗೆ ಮಾಡ್ಬಿಟ್ನಲ್ಲ ಅಂತ ಶಾಪ ಅದಕ್ಕೆ ಏನಾದ್ರು ಪರಿಹಾರ ಕೊಡ್ಬೋದು ನಾವು.
ಹೌದು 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 ಹೌದು. ಅಂದ್ರೆ ಹೇಗಾಗುತ್ತೆ ಅಂದ್ರೆ ಸರ್, ಅಷ್ಟು ನಾವು ಅದನ್ನ ಅಡ್ರೆಸ್ ಮಾಡ್ತಾ ಹೋದ್ರೆ ಆಮೇಲೆ ಇವ್ರ ಮನೆಗ್ ಬರೋ ಟೈಮ್ ಇದೆಯಲ್ಲ, ಅಲ್ಲಿಗೆ ಮೇಜರ್ ಪ್ಲಾಟ್, ಅಂದ್ರೆ ಒಬ್ಬ ಮೇಜರ್ ಚಿತ್ರ ಪ್ರೇಕ್ಷಕನಿಗೆ ಒಂದು ಪ್ಲಾಟ್ ಅಲ್ಲಿಗೆ ಮುಗ್ದೋಗುತ್ತೆ. ಸೊ ನಾನು ಅದನ್ನ ಅಡ್ರೆಸ್ ಮಾಡ್ಬೋದು. ಅದನ್ನ ಅಡ್ರೆಸ್ ಮಾಡಿದ್ರೆ ಆಮೇಲೆ ಅದು ಎಕ್ಸ್ಟ್ರಾ ಆಗ್ಬಿಡುತ್ತೆ. ಅಂದ್ರೆ ಈ ಆಳವಾಗಿ ನೋಡೋದು ಬಿಟ್ಟು ನಾರ್ಮಲ್ ಆಗಿ ಸಿನಿಮಾ ನೋಡ್ತಾರಲ್ಲ, ಆ ಪ್ರೇಕ್ಷಕರಿಗೆ ಎಕ್ಸ್ಟ್ರಾ ಆಗ್ಬಿಡುತ್ತೆ ಅಂತ ಮನಸ್ಸು ಬಂತು ನಂಗೆ.
ಅದು ಒಪ್ಕೋತೀನಿ, ಆದರೆ ಆ್ಯಸ್ ಎನ್ ಇಂಡಿವಿಜುವಲ್ ಆ ಕ್ಯಾರೆಕ್ಟರ್ಗೆ ಆ ಸನ್ನಿವೇಶ ಕಾಡ್ತಾನೆ ಇರುತ್ತೆ.
ಹೌದು ಹೌದು, ಖಂಡಿತ ಖಂಡಿತ.
ಇದು ಭಾಷೆ, ಇದು ಮಂಗಳೂರು ಭಾಷೆ ಆ ಥರ.
ಇಲ್ಲ ಇಲ್ಲ ಸರ್, ಅಂದ್ರೆ ನಾನು ಈ ಮೊದಲನೇ ಪ್ರೆಸ್ ಮೀಟ್ ಇಲ್ಲೇ ಆಗಿತ್ತು, ಅವಾಗ್ಲೇ ನಾ ಹೇಳಿದ್ದೆ, ಇದು ನಾನು ತೆಗೆದುಕೊಂಡಿರೋ ಪ್ಲೇಸ್ ಮಲ್ನಾಡು ಮತ್ತೆ ಕರಾವಳಿ ಕೂಡುವಂತ ಜಾಗ, ಅರೆ ಮಲ್ನಾಡು ಜಾಗ. ಈಗ ನಾವು ಸಕಲೇಶ್ಪುರ ಆಗಿರ್ಬೋದು ಅಥವಾ ಚಿಕ್ಕಮಗಳೂರು ಆಗಿರ್ಬೋದು, ಅಲ್ಲಿ ಎಲ್ಲೇ ಇಂದ ಹೋದ್ರು ಈ ಒಂದಷ್ಟು ಪ್ರದೇಶಗಳಿರುತ್ತೆ ಮಲ್ನಾಡಲ್ಲಿ. ಅಲ್ಲಿ ಹೇಗಂದ್ರೆ ಮಿಕ್ಸ್ಚರ್ ಆಫ್ ಪೀಪಲ್ ಇರ್ತಾರೆ.
ಅದೆಲ್ಲ ಈಗ ಇವರು ಮಂಜು ಅವರು ನಮ್ಮದೇ ಇದು ಊರು, ನಮ್ಮದೇ ಇದು ಅಂತ. ಸೊ ನ್ಯಾಚುರಲ್ ಆಗಿ ಅವ್ರು ಕನ್ನಡ ಮಾತಾಡ್ತಿದ್ದಾರೆ. ಇದು ಮಂಗಳೂರು ಥರ ಭಾಷೆ ಇಲ್ವೇ ಇಲ್ವಲ್ಲ ಅವ್ರದ್ದು.
ಹೌದೌದು, ನಾನು ಅದೇ ಹೇಳ್ತೇನೆ ಸರ್. ಅಂದ್ರೆ ಇಂಥ ಊರುಗಳಿದೆಯಲ್ಲ, ನಾನು ಒಂದಷ್ಟು ಊರುಗಳು ಅಬ್ಸರ್ವ್ ಮಾಡಿದ್ದೀನಿ. ಅಲ್ಲಿ ಹೇಗಂದ್ರೆ ಈ ಘಟ್ಟದ ಮೇಲ್ನವರು ಅಂತ ನಾವು ಹೇಳ್ತೀವಿ, ಘಟ್ಟದ ಮೇಲ್ನವರು ಇರ್ತಾರೆ, ಘಟ್ಟದ ಕೆಳಗಿನವರು ಇರ್ತಾರೆ.
ಅದೆಲ್ಲ ಅದೆಲ್ಲ ನೀವೆಲ್ಲ ಮಂಗಳೂರು ಭಾಷೆ.
ಅಲ್ಲಿ
ಮಾತಾಡ್ತೀರ, ಅವ್ರು ನ್ಯಾಚುರಲ್ ಕನ್ನಡನೇ ಮಾತಾಡ್ತಾರೆ.
ಅದೇ ಅದೇ ಸರ್, ಅದೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ನಾನು. ಈ ಒಂದಷ್ಟು ಊರುಗಳೇನಿದೆ ಇಲ್ಲಿ ಘಟ್ಟದ ಮೇಲಿನವರು ಇರ್ತಾರೆ, ಘಟ್ಟದ ಕೆಳಗಿನವರು. ಅದು ಏನಂದ್ರೆ ಸರ್, ಈ ಪ್ರದೇಶ ಏನಿದೆ ಈಗ ಒಂದಷ್ಟು ಈ ಕೂಡುವಿಕೆ ಇರುವಂತ ಪ್ರದೇಶ ಇದೆಯಲ್ಲ, ಅದು ಮೊದಲು ದಟ್ಟ ಕಾಡಾಗಿತ್ತು. ಅಲ್ಲಿ ಯಾರೂ ಇರ್ಲಿಲ್ಲ. ಅಲ್ಲಿ ಮೂಲ ನಿವಾಸಿಗಳು ಅಂತ ಒಂದಷ್ಟು ಗಿರಿಜನ ಅಷ್ಟೇ ಇದ್ದಿದ್ದು, ಅಲ್ಲಿ ಮೂಲ ನಿವಾಸಿಗಳು ಅಂತ ಯಾರೂ ಇರ್ಲಿಲ್ಲ. ಅಲ್ಲಿ ಅಂತ ಜಾಗದಲ್ಲಿ ಈಗ ಘಟ್ಟದ ಮೇಲಿನವರು ಬಂದು ಎಸ್ಟೇಟ್ ಮಾಡ್ಕೊಂಡಿದ್ದಾರೆ, ಘಟ್ಟದ ಕೆಳಗಿನವರು ಬಂದು ಸೆಟ್ಲ್ ಆಗಿದ್ದಾರೆ. ಒಂದಷ್ಟು ಮಲಯಾಳಂ ಕೊಚ್ಚಿ ಕ್ರಿಶ್ಚಿಯನ್ ಅಂತೀವಿ ನಾವು, ಅವರು ಬಂದು ಸೇರಿದ್ದಾರೆ. ಸೊ ಇಂಥವರೆಲ್ಲ ಮಿಕ್ಸ್ಚರ್ ಆಗಿರುವಂತ ಜಾಗ ಅದು. ಅಲ್ಲಿ ಈಗ ಈ ಸಕಲೇಶ್ಪುರ ಕಡೆಯಿಂದ ಹೋಗುವಾಗ್ಲೂ ಸಿಗುತ್ತೆ, ಆ ಕಡೆ ನೀವು ಮಡಿಕೇರಿ ಕಡೆಯಿಂದ ಹೋಗುವಾಗ ಸಿಗುತ್ತೆ. ಆ ಪ್ರದೇಶದಲ್ಲಿ ಎಲ್ಲಾರು ಮಂಗಳೂರು ಕನ್ನಡ ಮಾತಾಡೋರೇ ಸಿಗಲ್ಲ. ಅಲ್ಲಿ ಈ ಕಡೆಯಿಂದ ಬಂದ ಒಂದಷ್ಟು ಜನ ಇದ್ದಾರೆ, ಅವರು ನಮ್ಮೂರೇ ಅಂತಾರೆ ಅವರು. ಸೊ ಈ ಕಡೆಯಿಂದ ಬಂದವರು ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಮಂಗಳೂರು ಕಡೆಯಿಂದ ಬಂದವರು ತುಳು ಮಾತಾಡ್ತಾರೆ. ಇಲ್ಲಿ ಏನಾಗಿದೆ, ಇಂಥ ಜಾಗದಲ್ಲಿ ನಿಮ್ಗೆ ಮಿಕ್ಸ್ಚರ್ ಆಫ್ ಒಂದು ಕಲ್ಚರ್ಸ್ ಮಿಕ್ಸ್ಚರ್ ಸಿಗುತ್ತೆ. ಮಂಗಳೂರು ಕಡೆಯಿಂದ ಬಂದವರು ಈ ಭೂತಾರಾಧನೆ, ನಾಗಾರಾಧನೆ ಎಲ್ಲ ತಗೊಂಡ್ ಬಂದಿದ್ದಾರೆ. ಈ ಕಡೆಯಿಂದ ಬಂದವರು ಈ ನಂಗೆ ಅದೇನು ಗಣ ಅದು ಇದು ಅಂತ ಈ ಕಡೆದು ಕಲ್ಚರ್ ಮಿಕ್ಸ್ ಆಗಿದೆ. ಸೊ ಅಂತ ಒಂದು ಮಿಕ್ಸ್ಚರ್ ಆಫ್ the ಜಾಗ ನಾನು ತಗೊಂಡಿರೋದು. ಸೊ ಅದು ಬಟ್ ಒಂದು ಟ್ರೈಲರ್ ಅಲ್ಲಿ ಮಂಗಳೂರು ಭಾಷೆ ಜಾಸ್ತಿ ಇರೋದ್ರಿಂದ ಅದು ಮಂಗಳೂರು ಭಾಷೆ ಅಂತ ಪೋರ್ಟ್ರೇ ಆಯ್ತು. ಸೊ ನಾನು ಆ ಜಾಗ ಅಂತ ಇದ್ ಮಾಡಕ್ಕೋಸ್ಕರನೇ ನಾನು ಮಂಜಣ್ಣನಾಗಿರ್ಬೋದು, ನಮ್ಮ ಬಲರಾಜು ಸರ್ನಾಗಿರ್ಬೋದು, ಆ ಒಂದಷ್ಟು ಕ್ಯಾರೆಕ್ಟರ್ ತಗೊಂಡ್ಬಂದೆ. ನಾನು ಎಲ್ಲ ಮಂಗಳೂರು ಕ್ಯಾರೆಕ್ಟರ್ ಇಟ್ಟಿಲ್ಲ. ಸೊ ಇದು ನಂದು ಉದ್ದೇಶ ಆಗಿತ್ತು.
ಬೇರೆ ಕಡೆ ಎಲ್ಲ ಟ್ರಾವೆಲ್ ಮಾಡೋ ಉದ್ದೇಶ ಇದೆಯಾ?
ಖಂಡಿತ ಸರ್, ಖಂಡಿತ. ಅಂದ್ರೆ ನಾವೀಗ ಮೊದಲನೇ ನಮ್ದು ಹೋರಾಟ ಇಲ್ಲಿತ್ತು. ಅಂದ್ರೆ ಬೆಂಗಳೂರಲ್ಲಿ ಒಂದಷ್ಟು ಓಡಾಡ್ಬೇಕು, ಒಂದಷ್ಟು ಜನ.
ಎಷ್ಟು ಥಿಯೇಟರ್ ಈಗ?
ಏನ್ ಸರ್?
ಎಷ್ಟು ಥಿಯೇಟರ್?
ಈಗ 48 ಥಿಯೇಟರ್ ಅಲ್ಲಿ ನಡೀತಾ ಇದೆ ಸಿನಿಮಾ.
ಈಗ ನಿಮ್ಮ
ಈಗ ಫಸ್ಟ್ ವೀಕ್ ಎಂಡ್ ಆಗ್ತಿದೆ, 48 ಥಿಯೇಟರ್ ಅಲ್ಲಿ ನಡೀತಾ ಇದೆ.
ಸಿನಿಮಾಕ್ಕೆ ಸಿಕ್ಕಿರೋ ಮೆಚ್ಚುಗೆ ಟಿಕೆಟ್ ಆಗಿ ಕನ್ವರ್ಟ್ ಆಗ್ತಾ ಇದೆಯಾ?
ಖಂಡಿತ ಸರ್, ಖಂಡಿತ ಆಗ್ತಾ ಇದೆ. ಟಿಕೆಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಬಟ್ ಈಗ ಈ ಮಲ್ಟಿಪ್ಲೆಕ್ಸ್ ನವ್ರದ್ದು ಒಂದು ಡಿಮಾಂಡ್ ಇದೆಯಲ್ಲ, ಇಷ್ಟು ಬರಬೇಕು, ಇಷ್ಟಿರ್ಬೇಕು, ಇಷ್ಟಿರ್ಬೇಕು ಅಂತ, ಆ ಡಿಮಾಂಡ್ ಲೆವೆಲ್ಗೆ ಮುಟ್ತಾ ಇರ್ಬೋದು. But comparatively day by day, day by day ಹೆಚ್ಚಾಗ್ತಾ ಇದೆ. ಅಂದ್ರೆ ಫಸ್ಟ್ ವೀಕೆಂಡ್ಗೆ ಒಂದು 30 ಇತ್ತು, ಆಮೇಲೆ ಸೋಮವಾರ 20 ಆಯ್ತು, ನಿನ್ನೆ 30 ಆಯ್ತು, ಆ ತರ ಗ್ರಾಜುವಲಿ ಇನ್ಕ್ರೀಸ್ ಆಗ್ತಾ ಇದೆ. ಯಾವಾಗ ಅದೇ ನಾನು ಹೇಳ್ಬೇಕು, ಶರಣ್ ಸರ್ ಬಂದ್ರು, ಮೆಚ್ಚಿ ಮಾತಾಡಿದ್ರು, ಧ್ರುವ ಸರ್ ಬಂದ್ರು, ತುಂಬಾ ಪ್ರೀತಿಯಿಂದ ಅವರು ಇಡೀ ಸಿನಿಮಾ ನೋಡಿ ಇಷ್ಟಪಟ್ಟು ಮಾತಾಡಿದ್ರು. ಅಲ್ಲಿಂದ ಈಗ ನಿನ್ನೆಯಿಂದ ಮತ್ತೆ ಗ್ರಾಜುವಲಿ ಇನ್ಕ್ರೀಸ್ ಆಗಿದೆ ಎಲ್ಲ ಕಡೆ. ಸೊ ಈವ್ನಿಂಗ್ ಶೋಸ್ ಒಳ್ಳೆ ಜನರ ರೆಸ್ಪಾನ್ಸ್ ಬರ್ತಾ ಇದೆ.
ಬೆಂಗಳೂರು ಅಲ್ಲದೆ ಬೇರೆ ಕಡೆ ಎಷ್ಟು ಕಡೆ ರಿಲೀಸ್ ಆಗಿದೆ ಸಿನಿಮಾ?
ಇವೆಲ್ಲ
ಸರ್, ಬೆಂಗಳೂರಲ್ಲದೆ ತುಮಕೂರಲ್ಲಿ ರಿಲೀಸ್ ಆಗಿದೆ, ಮೈಸೂರಲ್ಲಿ, ಹುಬ್ಳಿಯಲ್ಲಿ, ಮಂಗಳೂರಲ್ಲಿ, ಉಡುಪಿಯಲ್ಲಿ, ಕುಂದಾಪುರಲ್ಲಿ ಎಲ್ಲ ಕಡೆ ರಿಲೀಸ್ ಆಗಿದೆ, ದಾವಣಗೆರೆಯಲ್ಲಿ.
ಅಲ್ಲಿ ಬರ್ತಿರೋ ಫೀಡ್ಬ್ಯಾಕ್ ಯಾವ ಥರ?
ಇಲ್ಲಿ ಆಕ್ಚುಲಿ ಉಡುಪಿ, ಮಂಗಳೂರು, ಪುತ್ತೂರು, ಕುಂದಾಪುರ ಇಲ್ಲಿ ಚೆನ್ನಾಗಿ ಫೀಡ್ಬ್ಯಾಕ್ ಬರ್ತಾ ಇದೆ. ಚೆನ್ನಾಗಿ ಅಲ್ಲಿ ನಾವು ಇನ್ನು ಹೋಗೇ ಇಲ್ಲ, ಅಂದ್ರೆ ಅಲ್ಲಿ ನಾವು ಅಪ್ರೋಚ್ ಆಗಿಲ್ಲ, ಏನೂ ಆಗಿಲ್ಲ. ಅಲ್ಲಿ ನ್ಯಾಚುರಲ್ ಆಗಿ ಜನ ಇಷ್ಟಪಡ್ತಿದ್ದಾರೆ, ಸಿನಿಮಾಗೆ ಬರ್ತಿದ್ದಾರೆ.
ರಕ್ಷಿತ್ ಅವರೇ, ಈ ಸಿನಿಮಾ ನೋಡಕ್ ನಮಗೆ ಒಂದು ಟ್ರೈಲರ್ ತೋರಿಸ್ತಾರೆ, ಅನೇಕ ಭಾಷೆಗಳದ್ದು ರೆಡಿಯಾಗಿದೆ, ಬರ್ತಾ ಇದೆ ಅಂತ.
ಹೌದು ಹೌದು.
ಅಲ್ಲಿ ಕನ್ನಡನೇ ಕಾಣಲ್ಲ ನಾವು. ನಿಮ್ಮ ಸಿನಿಮಾ ಗೆದ್ದಿರೋವಾಗ್ಲೂ ಮಾಲ್ಗಳು ಹೇಳ್ತಾ ಇರೋದು ನಾನು.
ಹಾಂ ಹಾಂ ಸರ್, ಹಾಂ.
ಈ ಸ್ಟ್ಯಾಟಿಸ್ಟಿಕ್ಸ್ ಇದೆಯಲ್ಲ ನಿಮ್ಗೆ, ಇವಾಗ ಎಲ್ಲ ಕಡೆ ಚೆನ್ನಾಗಿ ಓಡ್ತಾ ಇದೆ, ಮೀಡಿಯಾ ಎಲ್ಲ ಚೆನ್ನಾಗಿ ಬರೆದಿದ್ದಾರೆ ಅಂತ.
ಹಾಂ. ಹ್ಞೂ.
ಒಂದು ಸಣ್ಣ ಟ್ರೈಲರ್ ಅಲ್ಲಿ ಹಾಕ್ಸಕ್ ಹೇಳ್ರಿ ಅವ್ರಿಗೆ. ಯಾರು ಪ್ರಯತ್ನನೇ ಪಡಲ್ವಲ್ಲ ಇಲ್ಲಿ, ಯಾರು ಹೊಸಬ್ರು
ನಾವು ಪ್ರಯತ್ನ ಪಡ್ತಿದ್ದೀವಿ ಸರ್.
ಪಡೋದಲ್ಲ. ನೀವು ಹೋರಾಟ ಮಾಡೋ ಅವ್ರಿಗೆ ಹೇಳ್ಬೇಕು. ನೀವು ಬರೀ ಎಲ್ಲ ನಾವೆಲ್ಲ ಭಾಷೆದು ನೋಡ್ತೀವಲ್ಲಿ, ಕನ್ನಡ ಒಂದು ಬಿಟ್ಟು.
ಅಣ್ಣ.
45 ಅಂತ ಸಿನಿಮಾ ಬರ್ತದೆ, ಅದು ಕೂಡ ಇಲ್ಲ ಅಲ್ಲಿ.
ಹೌದು ಹೌದು.
ನಿಮ್ಮ ಸಿನಿಮಾ ಸ್ವಲ್ಪ ಒಳ್ಳೆ ಖರ್ಚು ಮಾಡಿ
ಅವರಿಗೆ ಆಗಿಲ್ಲ ಅಂದ್ರೆ ನಾವ್ ಹೆಂಗ್ ಸರ್ ಮತ್ತೆ?
ಸರ್, ನೀವು ಇದು ಮಾಲಲ್ಲಿ
ಅಲ್ಲ, ನೀವು ಶುರು ಮಾಡೋದೇ ಕನ್ನಡದಿಂದ ಶುರು ಮಾಡಬೇಕು ಅಂತಾನು ಅವ್ರಿಗೆ ಒತ್ತಾಯ ಮಾಡ್ಬೇಕು ನೀವು ಅವ್ರಿಗೆ, ಮಾಲ್ನವ್ರಿಗೆ.
ಮಾಲಲ್ಲಿ ಸಿನಿಮಾಗಿಂತ ಮುಂಚೆ ಬರೋ ಟ್ರೈಲರ್ ಹೇಳ್ತಿದ್ದಾರೆ.
ಹೌದಪ್ಪ, ಎಲ್ಲ ಸಿನಿಮಾಗಳು ನಮ್ಗೆ ತಯಾರಿ ಮಾಡ್ತಾರೆ ರೆಡಿಯಾಗಿ 20ನೇ ತಾರೀಕು, 27ನೇ ತಾರೀಕು ಅಂತ.
ಇಲ್ಲ. ಇಲ್ಲ ಇಲ್ಲ ಸರ್, ಅದು ನಾನು ಹೇಳ್ತೀನಿ. ಮಾಲಲ್ಲಿ ಈಗ PVR ಅಲ್ಲೆಲ್ಲ ಸಿನಿಮಾಗಿಂತ ಮುಂಚೆ ಬರೋ ಟ್ರೈಲರ್ ಇದೆಯಲ್ಲ ಸರ್, ಅದಕ್ಕೆ ನಾವು ಪೇ ಮಾಡ್ಬೇಕಾಗುತ್ತೆ.
ಅದನ್ನ
ಅಂದ್ರೆ ಅವ್ರದ್ದು ಪೇ ಸೆನ್ಸರ್ ಆಗಿದೆ ಸರ್, ಸೆನ್ಸರ್ ಆಗಿ ರೆಡಿ ಇದೆ.
ಸೆನ್ಸರ್ ಮಾಡಬೇಕು.
ಬಟ್ ಅದಕ್ಕೆ ಅವ್ರದ್ದು ಪೇಮೆಂಟ್ ಇದೆ ಸರ್. ಆ ಪೇಮೆಂಟ್ ಆಕ್ಚುಲಿ ನಮ್ಮ ಹತ್ರ ಇರೋ ಪಬ್ಲಿಸಿಟಿ ಬಜೆಟ್ ಕಂಪೇರ್, ಅದು ನಮಗೆ ಗೊತ್ತಿತ್ತು. ಅಲ್ಲಿ ಅದಕ್ಕೊಂದಷ್ಟು ಪೇ ಇದೆ. ಇದು ಆಲ್ ಓವರ್ PVR ಅಲ್ಲಿ ಆ ಸ್ಲಾಟಿಗೆ ಬರ್ಬೇಕಾದ್ರೆ ಒಂದು ಪೇಮೆಂಟ್ ಇದೆ. ಸೊ ಅದು ನಮ್ಮ ಬಜೆಟ್ ಇಂದ ಹೊರಗಿತ್ತು ಸರ್, ಹಾಗಾಗಿ ನಾವು ಅದನ್ನ ತಗೊಳ್ಳಿಕ್ಕಾಗ್ಲಿಲ್ಲ.
ದುಡ್ಡು ಕೊಡ್ಲೇಬೇಕು ಅವ್ರು ಅದಕ್ಕೂ.
ಹೌದೌದು, ಖಂಡಿತ ಖಂಡಿತ, ಅದಕ್ಕೊಂದು ಪೇಮೆಂಟ್ ಇದೆ ಸರ್.
ಅದಕ್ಕೆ ಸಪ್ರೇಟ್ ಪೇಮೆಂಟ್ ಇರುತ್ತೆ.
ಸೊ
ಇಲ್ಲಿದ್ದೀರಾ, ಇಲ್ಲಿ ಕನ್ನಡ ಸಿನಿಮಾ ಪುಕ್ಷಟೆ ಹಾಕೊಡ್ರಪ್ಪ ಅಂದ್ರೆ ಡಿಮ್ಯಾಂಡ್
ಅಣ್ಣ, ಇವರು 2 ಇಯರ್ಸು ಡೈರೆಕ್ಟ್ರು ಈ ಸಿನಿಮಾನ ರಿಲೀಸ್ ಮಾಡಬೇಕು ಅಂದಾಗ ಒಂದು 2 ಇಯರ್ಸು ಒಂಥರ ಇದಾಗ್ಬಿಟ್ಟಿದ್ರು. ಅಂದರೆ ಯಾರು ರಿಲೀಸ್ ಮಾಡ್ತಾರೆ, ಹೇಗೆ, ಏನು ಅಂತ. ಆವಾಗ ನಮಗೆ ಬಂದಿದ್ದು ಸಿಂಪಲ್ ಸುನೀತ್ ಸರ್, ಅದಾದಮೇಲೆ ಗಂಗಾಧರ್ ಸರ್ ಎಲ್ಲ ಬಂದಿದ್ದು. ಬಂದಾದ್ಮೇಲೆ ಈಗಲೂ ನಾವು ಸಿಂಗಲ್ ಸ್ಕ್ರೀನ್ಸಲ್ಲಿ ಏನಾದರೂ ನಾವು ಮೂವಿ ಹಾಕಬೇಕು ಅಂದರೆ ಫಸ್ಟ್ ಅಡ್ವಾನ್ಸ್ ಕೇಳ್ತಾರೆ ಅಣ್ಣ. ನೀವು ಹೊಸಬ್ರಲ್ವಾ, ನಿಮ್ದು ಏನು ಕಲೆಕ್ಷನ್ ಆಗುತ್ತೋ ಏನೋ ಗೊತ್ತಿಲ್ಲ, ಫಸ್ಟೇ ಒಂದು ರೆಂಟ್ ಪೇ ಮಾಡ್ಬಿಡಿ ಆಮೇಲೆ ಅಂತ. ಬಟ್ ನಮಗೆ ಇವಾಗ ಆ ರೆಂಟ್ ಪೇ ಮಾಡೋಕ್ಕೂ ಇವ್ರ ಬಜೆಟಲ್ಲಿ ಇಲ್ಲದೆ ಇರೋ ಕಾರಣ ಇವಾಗ ರೆಂಟ್ ಪೇ ಮಾಡಂಗಿದ್ದಿದ್ರೆ ಅಟ್ಲೀಸ್ಟ್ ಒಂದು ಕಾಮಾಖ್ಯ, ಸಿದ್ದೇಶ್ವರ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸಲ್ಲಿ ಇದು ತುಂಬಾ ಚೆನ್ನಾಗಿ ಹೋಗ್ತಿತ್ತಣ್ಣ. ಅಂದರೆ ನಮ್ಮ ಸಬ್ಜೆಕ್ಟ್ ತುಂಬಾ ಚೆನ್ನಾಗಿ ಹೋಗ್ತಿತ್ತು. ಇವಾಗ ನನಗೂ ಆ ಯತ್ನ ಇಲ್ಲ, ಇವಾಗ ಟೀಮ್ ಮೆಂಬರ್ ಆಗಿ ಆ ಥರದ ಯತ್ನ ಇಲ್ಲ. ಇವಾಗ ಒಂದು ಥಿಯೇಟ್ರ್ ನಾವು ರೆಂಟಿಗೆ ಅಂತ ತೊಗೊಂಡ್ರು 3-4 ಲಕ್ಷ ಆಗುತ್ತೆ ನಾವು. ಇವಾಗ ಪರ್ಸೆಂಟೇಜ್ ಹೌದಣ್ಣ, ಇವಾಗ ನಮ್ಮಂಥವ್ರಿಗೆ ಕೊಡಲ್ಲಣ್ಣ, ಇವಾಗ ಹೊಸಬ್ರಿಗೆ ಕೊಡಲ್ಲ.
ಅವ್ರಿಗೆಲ್ಲ ಪರ್ಸೆಂಟೇಜ್ ಇದೆಯಂತೆ ನೀವು ಸರಿಯಾಗಿರೋ ವ್ಯಕ್ತಿ ಹತ್ರ ಹೋಗ್ಬೇಕು ಅವಾಗ ಪರ್ಸೆಂಟೇಜ್.
ಅಲ್ಲ, ಇವಾಗ ಅವ್ರ ಹತ್ರನೇ ಮಾತಾಡಿ ಸುಮಾರು ಕಡೆನೂ ನಾವು ಮಾತಾಡಿ ಅದೆಲ್ಲ ಪ್ರಯತ್ನ ಪಟ್ರೂ
ಹೊಸಬ್ರಿಗೆ ಪರ್ಸೆಂಟೇಜ್ ಸೂಕ್ತ, ರೆಂಟ್ ಕೊಡೋಕ್ಕಾಗಲ್ಲ ನೀವು.
ಹೌದು ರೆಂಟ್ ಕೊಡೋಕ್ಕಾಗಲ್ಲ. ಪರ್ಸೆಂಟೇಜ್ಗೂ ನಮ್ಮ ಸ್ಕ್ರೀನ್ಸ್ ಕೊಟ್ಟಿಲ್ಲ ಅಣ್ಣ, ಸಿಂಗಲ್ ಸ್ಕ್ರೀನ್ಸು. ಹಾಗಾಗಿ ನಾವು ಮಲ್ಟಿಪ್ಲೆಕ್ಸ್ ಮಾತ್ರ ಗಮನ ಹರಿಸಿದ್ವಿ. ಹಾಗಾಗಿ ಮಲ್ಟಿಪ್ಲೆಕ್ಸಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್.
ಇಲ್ಲಿ ಎಷ್ಟು ಜನ ಬರಬೇಕು ಅಂತ ಒಂದು ಶೋಗೆ?
ಏನ ಅಲ್ಲಿ 15 ಮೆಂಬರ್ಸ್ ಅಣ್ಣ, ಅದು ಅವಾಗಿಂದನೂ ರೂಲ್ಸ್ ಇರೋದು.
ಒಂದು ಶೋಗೆ ಎಷ್ಟು ಜನ ಬರಬೇಕು ಅಂತ?
15 ಜನ ಬಂದರೆ ಶೋ ಹಾಕ್ತೀವಿ, ಅದಕ್ಕಿಂತ ಮುಂಚೆ ಅನ್ನೋದು 15 ಜನ. ಹೌದಣ್ಣ, ಅದು ಫಸ್ಟಿಂದನೂ ಅದೇ ಇರೋದು, 15 ಜನ ಅಂತ.
ಅವ್ರಿಗೆ 30-40% ಫುಲ್ ಆದ್ರೆ ಸೆಕೆಂಡ್ ವೀಕಿಗೆ ಅದನ್ನ ರೆಫರ್ ಮಾಡ್ತಾರೆ.
ಸೆಕೆಂಡ್ ವೀಕಿಗೆ ಹೌದು. ಅದಾದಮೇಲೆ ಅವ್ರ ಪರ್ಸೆಂಟೇಜ್ ಏನಾಗುತ್ತೆ, 70-30 ಇರೋದು 50-50 ಹೋಗುತ್ತೆ, ಅದಾದಮೇಲೆ 70-30 ಹೋಗುತ್ತೆ. ಆ ಥರದ ಮಲ್ಟಿಪ್ಲೆಕ್ಸಲ್ಲಿ ಇದಾಗ್ತದೆ.
ಸಿನಿಮಾ ಬಜೆಟ್ ರಿಕವರ್ ಆಗುತ್ತೆ ನೆಕ್ಸ್ಟ್.
ಸಿನಿಮಾ ಬಜೆಟ್ ರಿಕವರ್ ಆಗಕ್ಕೆ ನನ್ನ ಪ್ರಕಾರ ಇನ್ನೊಂದು 2 ವಾರ ಥಿಯೇಟ್ರಲ್ಲಿ ಚೆನ್ನಾಗಿ ಓಡಿದ್ರೆ ಸಾಕು. ಆಮೇಲೆ ಅಂದ್ರೆ ಬರೀ ಥಿಯೇಟರ್ ಇಂದ ರಿಕವರ್ ಆಗಕ್ಕೆ, ಅಂದ್ರೆ ಈಗಿರೋ ಶೋಸ್ ಅಲ್ಲೇನೆ ಚೆನ್ನಾಗಿ ಇನ್ನೊಂದು 2 ವಾರ ಎಲ್ಲ ಜನ ಬಂದು ತುಂಬಿ ಓಡಿದ್ರೆ ಸಾಕು.
ಇದು ಬಿಸ್ನೆಸ್ ಕಾಲ್ಸ್ ಏನಾದ್ರು ಬರ್ತಾ ಇದೆಯಾ?
ಈಗಿರೋ ಫೀಡ್ಬ್ಯಾಕ್ ಪ್ರಕಾರ ಏನಾದ್ರು ಬಿಸ್ನೆಸ್ ಎನ್ಕ್ವೈರೀಸ್ ಬರ್ತಾ ಇದೆಯಾ?
OTTಗೆ.
Satellite, digital?
OTTಗೆ ಆಕ್ಚುಲಿ ಇಲ್ಲಿ ತನಕ ಯಾವುದೇ ಎನ್ಕ್ವೈರೀಸ್ ಬಂದಿಲ್ಲ. ಔಟ್ರೈಟ್ ಪರ್ಚೇಸ್ಗೆ ಯಾವುದೇ ಎನ್ಕ್ವೈರೀಸ್ ಬಂದಿಲ್ಲ. ಸೊ ಸಿಚುವೇಶನ್ ಹೇಗಿದೆ ಅಂದ್ರೆ, ಕನ್ನಡ ಸಿನಿಮಾದಲ್ಲಿ ಒಂಚೂರು ದೊಡ್ಡ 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 ಸಿನಿಮಾ ಬಿಟ್ಟು ಬೇರೆ ಸಿನಿಮಾಗೆ ಅವರು OTT ಅವರು ಯಾಕೆ ಅಂತ ಗೊತ್ತಿಲ್ಲ. ಅವ್ರದ್ದು ಯಾಕೆ ಇಲ್ಲೊಂದು ಟೀಮ್ ಇಲ್ಲ, ಯಾಕೆ ಇಲ್ಲೊಂದು ಸೋರ್ಸ್ ಮಾಡ್ತಿಲ್ಲ ಅವರು ಅಂತ ನಂಗೆ ನಿಜವಾಗ್ಲೂ ಐಡಿಯಾ ಇಲ್ಲ. ಅವ್ರು ಕನ್ನಡ ಸಿನಿಮಾನ ಔಟ್ರೈಟ್ ಆಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ಅಂದ್ರೆ ಔಟ್ರೈಟ್ ಆಗಿ ನಾವು ಪರ್ಚೇಸೇ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಪೇಪರ್ ವ್ಯೂಗೆ ಓಪನ್ ಇದೆ, ಪೇಪರ್ ವ್ಯೂಗೆ ಓಪನ್ ಇದೆ. ಸೊ ಪೇಪರ್ ವ್ಯೂಗೆ ಖಂಡಿತ ಇದಾಗುತ್ತೆ. ಸೊ
ಅಲ್ಲಿವರೆಗೆ ವೇಟ್ ಮಾಡಬೇಡಿ, ಥಿಯೇಟರ್.
ಅಲ್ಲಿವರೆಗೂ ವೇಟ್ ಮಾಡಬೇಡಿ, ಥಿಯೇಟರ್ಗೆ ಬಂದು ನೋಡಿ.
ಡಿಸ್ಟ್ರಿಬ್ಯೂಟರ್ ಸ್ಟ್ರಾಂಗ್ ಆಗಿತ್ತು ಅಂದ್ರೆ ಮಂಜು ಕೊಡ್ತಾರೆ, ಪರ್ಸೆಂಟೇಜ್ ಕೊಡ್ತಾರೆ, ಪಕ್ಕ ಕೊಡ್ತಾರೆ.
ಅಂದ್ರೆ ಆ ಪ್ರಯತ್ನಕ್ಕೆ ಹೋಗ್ಬೋದಣ್ಣ. ಇವಾಗ ನಾವು ಅದಕ್ಕೋಸ್ಕರನೇ ಒನ್ ವೀಕು ಅಂತ ಕಾದಿದ್ವಿ. ಇವಾಗ ನಾನು ಇವ್ರಿಗೆ ಫೋರ್ಸ್ ಮಾಡ್ದೆ, ಇವನ್ 2-3 ಡೇಸಿಂದ ಇವ್ರಿಗೆ ಫೋರ್ಸ್ ಮಾಡಕ್ ಬಂದೆ. ಯಾಕಂದ್ರೆ ನಮ್ದು ಇವಾಗ ನನ್ನ ಹೆಸರಿಗೆ ನನ್ನ ಮಾಲೂರು ಥಿಯೇಟರ್ ರಿಲೀಸ್ ಆಯ್ತು ಅಂದ್ರೆ, ಇವಾಗ ಬಿಗ್ ಬಾಸ್ ಮಂಜು ಇವಾಗ ಏನೋ ಮ್ಯಾಕ್ಸ್ ಸಿನಿಮಾ ಮಾಡಿರೋದಕ್ಕೆ ಮಾಲೂರು ಥಿಯೇಟರ್ ಆಯ್ತು ಅಂದ್ರೆ ಒನ್ ವೀಕಲ್ಲಿ ಒಂದಷ್ಟು ಕಲೆಕ್ಷನ್ ಆಗುತ್ತೆ. ಅದಾಗಿ ಇವಾಗ ನಮಗೆ ಈ ಸಿನಿಮಾ ಆಡಿಯನ್ಸ್ ಇವಾಗ ಕಾಮಾಖ್ಯದಲ್ಲಿ 7 o'clock 9 o'clock show ಆಯ್ತು ಅಂದ್ರೆ ಆ ಪ್ರಯತ್ನದಲ್ಲಿ ಇದ್ದೀವಿ. ನಾನು 2 ಡೇಸಿಂದ ಅದನ್ನೇ ಕೇಳ್ತಿದ್ದೀನಿ. ಅಂದ್ರೆ ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಇವಾಗ ಮಂಡ್ಯದಲ್ಲಿ ಒಂದು ಶೋನು, ಮೈಸೂರಲ್ಲಿ ಈ ಥರದ್ರಲ್ಲಿ ಒಂದಷ್ಟು ಸಿಂಗಲ್ ಸ್ಕ್ರೀನ್ಸ್ ಅಲ್ಲಿ ಓಪನ್ ಮಾಡೋಣ ಅಂತಾನೆ ಪ್ರಯತ್ನ ಪಡ್ತಿದ್ದೀವಿ ಮೇಡಮ್. ಅದು ಆ ವಿಚಾರವಾಗೂ ಚರ್ಚೆಗಳು ಆಗ್ತಿದೆ. ನಾನೇ ಫೋರ್ಸ್ ಮಾಡ್ತಿದ್ದೀನಿ. ಅಂದ್ರೆ ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಚೆನ್ನಾಗಿದೆ, ಬಂದು ನೋಡಿದವರೆಲ್ಲ ತುಂಬ ಚೆನ್ನಾಗಿ ಹೊಗಳ್ತಿದ್ದಾರೆ. ಹಾಗಾಗಿ ಆ ಪ್ರಯತ್ನದಲ್ಲಿದ್ದೀವಿ, ನೋಡೋಣ.
ನಿಮ್ಮ ಪಾತ್ರಕ್ಕೂ ಒಳ್ಳೆ ಮೆಚ್ಚುಗೆ ಇದೆ ಮಂಜು ಅವರೇ.
Thank you sir, thank you so much sir. ಇಲ್ಲ, ಅದೇ ನನಗೆ ಹೋಲ್ ಟೀಮ್ ನಾನು thanks ಹೇಳಬೇಕು. ಅಂದರೆ ಯಾವುದೋ ಆಪ್ಷನ್ ಇಟ್ಕೊಳ್ಳಿಲ್ಲ. ನಾನು ಟ್ರೈಲರ್ ದಿನ ಹೇಳ್ದಂಗೆ ಆ ಪಾತ್ರಕ್ಕೆ ಬಾಬು ಅನ್ನೋ ಒಂದು ಕ್ಯಾರೆಕ್ಟರ್ಗೆ ಆ ಡೈರೆಕ್ಟರ್ ಆಗಿರ್ಬೋದು, ರಕ್ಷಿತ್ ಇರ್ಬೋದು, ಅಲ್ಲ ಯಶ್ ಇರ್ಬೋದು, ಇವ್ರು ಯಾವುದು ಬೇರೆ ಥಾಟೇ ಇಟ್ಕೊಂಡಿಲ್ಲ. ನಾನು ಇದನ್ನು ಮಂಜು ಕೈಯಲ್ಲೇ ಮಾಡಿಸ್ಬೇಕು ಅಂತಲೇ ಇತ್ತು. ಅದಕ್ಕೆ thank you so much. ಅಂದರೆ ಒಬ್ಬ ಕಲಾವಿದನಿಗೆ ಅದೇ ಅಲ್ವಣ್ಣ, ಒಳ್ಳೆ ಪಾತ್ರಗಳು ಸಿಕ್ತು ಅಂತಂದ್ರೆ ಆ ಪಾತ್ರ ನಾವು ಅದಕ್ಕೆ ತಕ್ಕಂಗೆ ನಾವೇನಾದರೂ ಜೀವ ತುಂಬಿ ಆ ಪಾತ್ರಕ್ಕೆ ನಾವು ಜೀವಿಸಿದೀವಿ ಅಂದರೆ ಆ ಪ್ರತಿಕ್ರಿಯೆ ಸಿಗುತ್ತಲ್ವ, ಎಲ್ಲರ ಕಡೆಯಿಂದ ಆ ಪ್ರಶಂಸೆ ಸಿಗುತ್ತಲ್ಲ, ಒಳ್ಳೇದು. ಅದಕ್ಕೆ whole team thank you, thank you so much. ಹಾಗೆ ಪ್ರತಿಯೊಬ್ಬರು ಮಾಧ್ಯಮದವರು, ಅದು ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಟೀಮ್ ಅವರು ಮಾತಾಡಿದ್ದಾರೆ.
ರಕ್ಷಿತ್ ಅವರೇ, ಈ ಟ್ರೈಲರ್ ಆವಾಗಲೇ ಮಾತಾಡಿದ್ವಲ್ಲ, ಎಷ್ಟು ಹೇಳ್ತಾರೆ ಕನ್ನಡ ಸಿನಿಮಾದ ಟ್ರೈಲರ್ ಅಲ್ಲಿ ಹಾಕ್ಬೇಕು ಅಂತ?
PVR ಅಲ್ಲಿ ಅರೌಂಡ್ ಎಲ್ಲ ಶೋಸ್ಗೂ ಒನ್ ವೀಕ್ ಹಾಕ್ಬೇಕು ಅಂದ್ರೆ ಅರೌಂಡ್ 7 lakhs plus GST ಆಗುತ್ತೆ ಸರ್.
ಹೌದು ಸರ್.
ಹೌದು ಸರ್, ಬರೀ PVRಗೆ 7 lakh plus GST ಆಗುತ್ತೆ
ಅಷ್ಟೇ ಮೇಲೆ.
15 ಡೇಸ್ಗೆ.
ಹೌದು,
ಒಂದು ವಾರಕ್ಕೆ.
7 days.
ನಾವು ಫಾರೆಸ್ಟ್ ಅಂತ ಒಂದು ಹಾಕ್ಸಿದ್ರು ರಕ್ಷಿತ್.
65-70 ಲಕ್ಷ ರೂಪಾಯಿ ಕೊಟ್ಟು ಒಂದು ವಾರ ಹಾಕ್ಸಿಲ್ಲ ಎಲ್ಲ ಇದ್ದೇ.
ಅದೇ ಸರ್, ಅದು ಅಂದ್ರೆ ಈಗ ಸಿಚುವೇಶನ್ ಹೇಗಾಗಿದೆ ಅಂದ್ರೆ ಸರ್, ಯಾರನ್ನೂ ಬ್ಲೇಮ್ ಮಾಡ್ತಿಲ್ಲ ನಾನು, ಬಟ್ ಹೇಗೆ ಹೇಳ್ಬೋದೋ ಇಲ್ವೋ ಗೊತ್ತಿಲ್ಲ. ಬಟ್ ಸಿಚುವೇಶನ್ ಏನಾಗಿದೆ ಅಂದ್ರೆ ಹೊಸಬ್ರಿಗೆ ಸಿನಿಮಾ ಫಿಲಮ್ ಮೇಕಿಂಗ್ ಗಿಂತ ಜಾಸ್ತಿ ಫಿಲಮ್ ರಿಲೀಸ್ ಅಂಡ್ ಪಬ್ಲಿಸಿಟಿ ದೊಡ್ಡ ಚಾಲೆಂಜ್ ಆಗಿದೆ ಸರ್. ಸೊ ಅವನೀಗ ಫಿಲಮ್ ಈಗ ನಾನೊಬ್ಬ ಹೊಸ ಡೈರೆಕ್ಟ್ರು, ನಾನು ಇಲ್ಲಿ ಬಂದು ಇದು ಬಿಡುಗಡೆ ಅದು ಇದು ಕಲಿಲ್ಲ, ಅಥವಾ ಅದೇ ನಾನು ಹೇಳ್ತಾ ಇದ್ದೆ ಸಿಚುವೇಶನ್ ಹೀಗೆ ಅಂತ ಗೊತ್ತಿದ್ರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ 10 ವರ್ಷ ಕಳೆಯೋ ಬದಲು ಒಂದು 5 ವರ್ಷ ಯಾವ್ದಾದ್ರು ಡಿಸ್ಟ್ರಿಬ್ಯೂಷನ್ ಆಫೀಸಲ್ಲೋ 5 ವರ್ಷ ಯಾವ್ದಾದ್ರು ಪಬ್ಲಿಸಿಟಿ ಟೀಮಲ್ಲೋ ಕೆಲಸ ಮಾಡ್ತಿದ್ದೆ ನಾನು ಅಂತ. ಸೊ ಇದೊಂದು ದೊಡ್ಡ ಚಾಲೆಂಜ್ ಸರ್. ಎಲ್ಲ ಬಟ್ ಚಾಲೆಂಜ್, ಬಟ್ ಎಲ್ಲ ಗೆಲ್ಲೋರು ಇದನ್ನೆಲ್ಲ ಮೆಟ್ಟಿ ನಿಂತೆ ಬರಬೇಕು. ಸೊ ಆ ಹೋರಾಟ ಚಾಲ್ತಿಲಿ ಇರುತ್ತೆ ಸರ್.
ಸಿನಿಮಾ ಕೆಲಸ ಕಲಿತ್ರೆ ಮಿಕ್ಕಿದ ಇಂಡಸ್ಟ್ರಿ ಕಲಿಸುತ್ತೆ.
ಹೌದೌದು, ಬಟ್ ಇಂಡಸ್ಟ್ರಿ ಕಲ್ಸುತ್ತೆ ಸರ್. ಬಟ್ ಇಂಡಸ್ಟ್ರಿ ಕಲ್ಸುವಾಗ ಒಂಚೂರು ಲೇಟ್ ಆಗಿರುತ್ತಲ್ವಾ ನಮ್ದು.
Business is very important.
ಹೌದು ಹೌದು ಸರ್, ಹೌದು. ಸೊ ಇವತ್ತು ಇನ್ನೊಂದು ವಿಷಯ ಹಂಚ್ಕೋಬೇಕು. ಇವತ್ತು ನಮ್ದು ಸೆಕೆಂಡ್ ಟ್ರೈಲರ್ ರಿಲೀಸ್ ಆಗ್ತಿದೆ, ಅದನ್ನು ನೋಡಿ ಆದಷ್ಟು. ಇವತ್ತು 4 ಗಂಟೆಗೆ ಸೆಕೆಂಡ್ ಟ್ರೈಲರ್ ರಿಲೀಸ್ ಆಗ್ತಿದೆ. ಇದನ್ನ ನಾವು ಇಂಟೆನ್ಷನಲಿ ಅಂದ್ರೆ ಇದ್ರಲ್ಲಿ ಏನ್ ಥ್ರಿಲ್ಲಿಂಗ್ ಎಲಿಮೆಂಟ್ ಅಂತ ಅಥವಾ ಟ್ವಿಸ್ಟಿಂಗ್ ಏನಿದೆ ಅದನ್ನ ನಾವು ಫಸ್ಟ್ ಟ್ರೈಲರ್ ಅಲ್ಲಿ ಬಿಟ್ಕೊಟ್ಟಿರ್ಲಿಲ್ಲ. ಸೊ ಈಗ ಇದೊಂದು ಥ್ರಿಲ್ಲರ್ ಅನ್ನೋ ತರ ಒಂದು ಸೆಕೆಂಡ್ ಟ್ರೈಲರ್ ಬಿಡ್ತಾ ಇದೀವಿ. ಸೊ ಅದನ್ನು ದಯವಿಟ್ಟು ಒಂದಷ್ಟು ಜನಕ್ಕೆ ತಲುಪಿಸಿ. ಸೊ ನಮ್ಮ ಇವ್ರು ಹರ್ಷಿತಾ ಅವ್ರು ಮಾತಾಡಿಲ್ಲ, ಅವ್ರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಂದ ತುಂಬ ಪ್ರಶಂಸೆಗಳು ಬರ್ತಿದೆ, ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತೆಲ್ಲ. ಆ್ಯಂಡ್ ಎಷ್ಟೋ ಫ್ರೆಂಡ್ಸ್, ಫ್ಯಾಮಿಲೀಸ್ ಇಲ್ಲ ಕೋ ಆರ್ಟಿಸ್ಟ್ಗಳಾಗಲಿ ಹೇಳ್ತಾನೆ ಇರ್ತಾರೆ, ಎಲ್ಲೇ ಯೂಟ್ಯೂಬಲ್ಲಾಗಲಿ, ಇನ್ಸ್ಟಾನಲ್ಲಾಗಲಿ, ಫೇಸ್ಬುಕ್ಕಲ್ಲಾಗಲಿ ಎಲ್ಲ ಕಡೆ jungle mangal jungle mangal ಅಂತಲೇ ಇದೆ ಅಂತ ಹೇಳಿ. ಅದಕ್ಕೆ ಮೊದಲನೇದಾಗಿ ನಾನು ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳಬೇಕು, ನಿಮ್ಮ ಮಾಧ್ಯಮ ಮಿತ್ರದವ್ರು ಎಲ್ರಿಗೂ. ಡೇ ಒನ್ನಿಂದನೂ ಇಲ್ಲಿವರೆಗೂ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಈ ಸಪೋರ್ಟ್ ಹೀಗೆ ಇರಲಿ. ಅದ್ರ ಜೊತೆಗೆ ನನಗೆ ಇನ್ನೊಂದು ಖುಷಿ ಆಗಿದೆ ಅಂದ್ರೆ, ಸಿನಿಮಾ ನೋಡಿ ನಿಮ್ಮಲ್ಲಿ ಇಷ್ಟು ಜನ ಹೇಳಿದ್ದು ಈಗ ಚೆನ್ನಾಗಿ ಮಾಡಿದ್ಯಾ, ಇದು ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ದೀರಾ, ಆ ಥರದ್ದೆಲ್ಲ. Thank you so much. ನೀವು ಮೊದಲನೇದಾಗಿ ನೋಡಿ ಖುಷಿ ಪಟ್ಟರೆ ಅಲ್ಲೇ ಒಂದು ಗೆದ್ದ ಹಾಗೆ. ಆ್ಯಂಡ್ ಸುಮಾರಷ್ಟು ಜನ ಸಿನಿಮಾ ನೋಡಿದವರು ಎಲ್ಲರೂ ಚೆನ್ನಾಗಿದೆ ಅಂತಾನೆ ಇಲ್ಲಿವರೆಗೂ ಹೇಳಿರೋದು. ಎಲ್ಲೂ ನಮಗೂ ಒಂದು ನೆಗೆಟಿವ್ ಬಂದಿಲ್ಲ. ಸೊ ಇನ್ನೂ ಸಾಕಷ್ಟು ಇನ್ನೂ ಜನ ನೋಡಬೇಕು, ಇನ್ನೂ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. ನಾನೊಬ್ಬ ಸಿನಿ ಪ್ರೇಮಿಯಾಗಿ ನನ್ನನ್ನು ನೋಡ್ಕೊಳ್ಳೋದು ಸಿಕ್ಕಾಪಟ್ಟೆ ಖುಷಿಯಾದಂಥ ವಿಷಯ, ಖುಷಿ ಆಯಿತು ಕೂಡ. ಬಟ್ ಒಂದು ರಿಯಲೈಸೇಷನ್ ನನಗೂ ಕೂಡ, ಇದು ನನ್ನ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಆಗಿದ್ದು ಅಂದರೆ, ಸಿನಿಮಾ ಹೌದು ಕಷ್ಟ, ಸಿನಿಮಾನ ರಿಲೀಸ್ ಮಾಡೋದು ಇನ್ನೂ ಕಷ್ಟ, ಸಿನಿಮಾನ ಜನಕ್ಕೆ ತಲುಪಿಸೋದು ಇನ್ನೂ ಕಷ್ಟ ಅಂತ ನನ್ನ ಟೀಮ್ ಎಫರ್ಟ್ಸ್ನ ನೋಡಿ ಕಲಿತಾ ಇದ್ದೀನಿ. ನೋಡ್ತಾ ಅನಿಸ್ತಾ ಇರುತ್ತೆ. ಪಾಪ ಅವರೆಲ್ಲರೂ ನಿದ್ದೆ ಸರಿಗಿರಲ್ಲ, ಊಟ ಮಾಡೇ ಇರಲ್ಲ, ಈಗ ಕೇಳಿ ಬೇಕಾದ್ರೆ ಬ್ರೇಕ್ಫಾಸ್ಟ್ ಮಾಡಿರಲ್ಲ ಅವರು. ಸೊ ನಾನು ಆಡ್ಕೊಳ್ತಾ ಇರ್ತೀನಿ ಕೆಲವರು, ಈ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಊಟ ಮಾಡಿಲ್ಲ, ಹೆಂಗಿರ್ತೀರ ನೀವೆಲ್ಲ ಅಂತ ಹೇಳಿ. ಅಷ್ಟು ಎಫರ್ಟ್ಸ್ ಆಗ್ತಿದ್ದಾರೆ ಟೀಮ್ ಎಲ್ಲರೂ. ನಾನು ಈ ಸಿನಿಮಾ ಮಾಡುವಾಗ ಅಟ್ಲೀಸ್ಟ್ ಇವಾಗಾದ್ರೂ ಸೀರಿಯಲ್ ಮಾಡ್ತಿದ್ದೀನಿ, ಒಂದಿಷ್ಟು ಗೊತ್ತಾಗುತ್ತೆ. ಸಿನಿಮಾ ಮಾಡುವಾಗ ನನ್ಗೆ ಏನಂದ್ರೆ ಏನು ಆಕ್ಟಿಂಗ್ ಬಗ್ಗೆ ನಾಲೆಜ್ ಇರಲಿಲ್ಲ. ನಾನೊಂಥರ ಪ್ಲೇನ್ ಶೀಟ್ ತರ ಇದ್ದೆ. ಸರ್ ಈ ತರ ಅದ್ರ ಮೇಲೆ ಅವ್ರಿಗೆ ಹೆಂಗ್ ಬೇಕು ಹಂಗೆ ಬರ್ದಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಏನೆಲ್ಲ ಆಕ್ಟಿಂಗಿಗೆ ಅಪ್ರಿಷಿಯೇಷನ್ ಬರ್ತಿದೆ, ಅದೆಲ್ಲ ಟೀಮ್ಗೆ ಹೋಗ್ಬೇಕು, ಮುಖ್ಯವಾಗಿ ಡೈರೆಕ್ಟರ್ ಸರ್ಗೆ ಹೋಗ್ಬೇಕು. And thank you so much. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಿನಿಮಾನ ನೋಡಿ. ಆ್ಯಂಡ್ ಇವತ್ತು 4 ಗಂಟೆಗೆ ಆನಂದ್ ಆಡಿಯೋದಲ್ಲಿ ನಮ್ಮ ಇನ್ನೊಂದು ಟ್ರೇಲರ್ ರಿಲೀಸ್ ಆಗ್ತಿದೆ, ದಯವಿಟ್ಟು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದ.
ರಕ್ಷಿತ್ ಅವರೇ, ಆ ಮಗು.